ಹಾಯ್ ಹಲೋ, ನಾನೀಗೊಂದು ವೆಜಿಟೇಬಲ್ ಹುರುಳಿಕಾಳು ಸಾಂಬಾರನ್ನು ಮಾಡುವಂತ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಒಮ್ಮೆ ನೋಡಿ ನೋಡ್ಕೊಂಡು ಬನ್ನಿ. ತುಂಬ ಚೆನ್ನಾಗಿರ್ತದೆ ವೆಜಿಟೇಬಲ್ ಹುರುಳಿಕಾಳು ಸಾಂಬಾರು. ನಾನು ಏನೆಲ್ಲ ಹಾಕಿ ಮಾಡ್ತೀನಿ ಅಂತ ನಿಮಗೆ ತೋರ್ಕೊಂಡು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಹುರುಳಿಕಾಳು ಎಲ್ಲ. ನೋಡ್ಕೊಂಡು ಬನ್ನಿ ಹೋಗಿ. ನಾನೊಂದೀಗ ಹುರುಳಿಕಾಳು ಸಾಂಬಾರು ಮಾಡುವಂತಿದ್ದೀನಿ. ನೋಡಿ, ಹುರುಳಿಕಾಳು ನೀರಲ್ಲಿ ನೆನೆ ಹಾಕಿದ್ದೀನಿ. ಮತ್ತು ಇದು ಸೋರೆಕಾಯಿ ಮತ್ತು ಬಟಾಟೆಯನ್ನು ಹಾಕಿ ಮಾಡ್ತೀನಿ. ಈಗ ಒಂದು ಕುಕ್ಕರನ್ನು ತಗೊಂಡಿದ್ದೀನಿ. ಕುಕ್ಕರ್ ತಗೊಂಡಿದ್ದೀನಿ. ಹುರುಳಿಕಾಯನ್ನು ಚೆನ್ನಾಗಿ ತೊಳ್ಕೊಂಡು ಬರುವ ಕುಕ್ಕರಲ್ಲಿ ಇಡ್ತೀನಿ. ಮತ್ತು ಅದಕ್ಕೆ ಮಸಾಲ ಹಾಕ್ತೀನಿ ಬೇಯಿಸುವ ಮೊದಲು. ಮತ್ತು ಸಾಂಬಾರು ಮಸಾಲನ್ನು ಇದು ಮಾಡಿ ಗ್ರೈಂಡ್ ಮಾಡಿ ಹಾಕುವ. ಹುರುಳಿಕಾಳು ಹಾಕ್ತೆ. ಹುರುಳಿಕಾಳು ಸ್ವಲ್ಪನೇ ಸಾಕು, ಹೆಚ್ಚೇನು ಬೇಡ, ಅದು ಬೆಂದರೆ ತುಂಬ ಆಗುತ್ತೆ. ಹುರುಳಿಕಾಳಿಗೆ ಮತ್ತು ನಾವು ಇದು ಮಾಡುವ ಹುರುಳಿಕಾಳು ಸಾಂಬಾರು. ಇದು ಆಯಿತು. ಇಲ್ಲಿ ಬಟಾಟೆ ನೀರಲ್ಲಿ ಹಾಕಿದ್ದೀನಿ. ಬಟಾಟೆ ಇಷ್ಟೇ ತರಕಾರಿ ಇತ್ತು ನನ್ನ ಹತ್ರ, ಅದಕ್ಕೆ ಇಷ್ಟೇ ಹಾಕಿದೆ, ಸಾಕು. ಹೆಚ್ಚಾಗಿ ಮಾಡಿದರೆ ಯಾರು ತಿನ್ನಲ್ಲ. ಏನಮ್ಮ ಇಜ್ಜಮ್ಮ ಪೋರೊಂದು ಎಲ್ಲ ಚುಟ್ಟು. ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕಿಡುವ. ಇದಕ್ಕೆ ಟೊಮೆಟೊ ಹಾಕಬೇಕೀಗ. ನೋಡಿ, ನಾನು ಕಡಲೆಬೇಳೆ ಹಾಕಿದ್ದೀನಿ ಸ್ವಲ್ಪ ಮಸಾಲೆಗೆ, ಸ್ವಲ್ಪ ಸಾಸು, ಇದು ಕೊತ್ತಂಬರಿ ಮತ್ತು ಏನು ಹೆಚ್ಚಾಗಿ ಹಾಕಲ್ಲ. ಸ್ವಲ್ಪ ಸಾಸಿವೆ, ಮೆಂತೆ ಸ್ವಲ್ಪ, ಮತ್ತು ಸ್ವಲ್ಪ ಜೀರಿಗೆ.
ಸ್ವಲ್ಪ ಜೀರಿಗೆ. ನನ್ನ ಹತ್ರ ಕರಿಬೇವು ಇಲ್ಲ, 2-3 ಮೆಣಸು ಅಷ್ಟೇ. ಇದಾಗಿ ಚೆನ್ನಾಗಿ ಫ್ರೈ ಮಾಡುವ. ಸ್ವಲ್ಪ ಫ್ರೈ ಆದರೆ ಸಾಕು. ಮೆಣಸು ಮೂರೇ ಹಾಕಿದ್ದೀನಿ ಸಾಂಬಾರಿಗೆ, ಹೆಚ್ಚು ಕೆಂಪಾದರೆ ಸಾಂಬಾರು ಚೆನ್ನಾಗಿರಲ್ಲ ಅಂತ. ಮತ್ತು ಇದಕ್ಕೆ ತೆಂಗಿನಕಾಯಿ, ಸಣ್ಣ, ನಿಮಗೆ ಎಷ್ಟು ಬೇಕು ಅಷ್ಟು ತೆಂಗಿನಕಾಯಿ ಹಾಕ್ಬೋದು. ನಾನು ಸಣ್ಣ ತೆಂಗಿನಕಾಯಿ ಹಾಕಿದ್ದೀನಿ ಒಂದು. ಹೆಚ್ಚು ಫ್ರೈ ಆಗಬೇಕಂತೇನಿಲ್ಲ, ಕರಂಚಬಾರ್ದು ಮಸಾಲ. ಇಷ್ಟು. ಮತ್ತು ಹುಳಿ, ಮತ್ತು ಒಂದು ಸ್ವಲ್ಪ ಹುಳಿ ಹಾಕಬೇಕು. ಸ್ವಲ್ಪ ಹಿಂಗೆ ಹಾಕುವ, ಯಾಕಂದರೆ ಎಸಿಡಿಟಿ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ. ಯಾಕಂದರೆ ಸಾಂಬಾರಿಗೆ ಹೆಚ್ಚಾಗಿ ಹಿಂಗೆ ಹಾಕಿ ಹಾಕ್ತಾರೆ, ಗೊತ್ತಲ್ವಾ ನಿಮಗೆ. ಸ್ವಲ್ಪ ಕಡಿಮೆ ಆಯ್ತು ಅಂತ ಅನ್ಕೋತೀನಿ. ವಿಸಿಲ್ ಬರ್ತಾ ಉಂಟು, ಹಿಂಗಿಲ್ಲ ಇದರಲ್ಲಿ ಸಾಕು. ಸ್ವಲ್ಪ ಇಂಗು ಮತ್ತು ಅರಿಶಿನ ಹಾಕಿ ಇದು ಬಂದ್ ಮಾಡುವ. ತುಂಬ ಫ್ರೈ ಆಗಬಾರ್ದು, ತುಂಬ ಫ್ರೈ ಆದರೆ ಅದು ಇದಾಗುತ್ತೆ, ಟೇಸ್ಟ್ ಹೋಗುತ್ತೆ. ಸ್ವಲ್ಪ ಹಲ್ದಿ ಗ್ರೈಂಡ್ ಮಾಡುವಾಗ ಒಂದೆರಡು ಮೂರು ಹೆಸರು ಬೆಳ್ಳುಳ್ಳಿ, ಮೂರು ಹೆಸರು ಬೆಳ್ಳುಳ್ಳಿ ಸಾಕು, ಮೂರು ಹೆಸರು ಸಾಕು ಬೆಳ್ಳುಳ್ಳಿ. ಸ್ವಲ್ಪ ಹುಣಸೆ ಹುಳಿ ನೋಡಿ, ಹೆಚ್ಚೇನು ಬೇಕಿಲ್ಲ, ಸ್ವಲ್ಪ ನೋಡಿ, ಸ್ವಲ್ಪ ಹುಣಸೆ ಹುಳಿ ಇಷ್ಟು ಹಾಕಿ ಗ್ರೈಂಡ್ ಮಾಡುವ. ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ, ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಬೆಂದಿದೆ ಹುರುಳಿಕಾಳು. ಮತ್ತು ಅದಕ್ಕೆ ಮಸಾಲ ಕೂಡ ಹಾಕ್ತೆ ನಾನು, ಅದು ಕ್ಲಿಪ್ಪು ಮಿಸ್ ಆಯಿತು. ನೋಡಿ, ಮಸಾಲ ಕೂಡ ಹಾಕ್ತೆ, ಕ್ಲಿಪ್ಪು ಮಿಕ್ಸ್ ಆಯಿತು. ರುಬ್ಕೊಂಡು ಬಂದಿದ್ದೀನಲ್ವ ಮಸಾಲ, ಅದನ್ನು ಹಾಕ್ತೇನೆ. ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಹೀಗೆ ಈ ರೀತಿ ಮಾಡಿದರೆ. ಸ್ವಲ್ಪ ನೀರು ನೀರೇ ಮಾಡಿದ್ದೀನಿ, ಹೆಚ್ಚು ಗಟ್ಟಿ ಬೇಡ ಅಂತ. ಮತ್ತು ಹುರುಳಿಕಾಳು ಮತ್ತೆ ಗಟ್ಟಿ ಆಗುತ್ತೆ. ನೋಡಿ, ಚೆನ್ನಾಗಿ ಕುದಿ ಬರಬೇಕಿದು.
ನೋಡಿ, ಇದು ಕುದಿ ಬರಲಿ, ಚೆನ್ನಾಗಿ ಕುದಿ ಬರಲಿ, ಆಮೇಲೆ ಸಿಗ್ತೀನಿ. ನೋಡಿ, ಇಲ್ಲಿ ಸಾಂಬಾರು ರೆಡಿ ಆಯಿತು. ನೀವು ಕೂಡ ಒಮ್ಮೆ ಈ ರೀತಿಯ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ ಬಟನನ್ನು ಒತ್ತುವುದನ್ನು ಮರಿಬೇಡಿ. ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗುವ ತನಕ, ಅಲ್ಲಿ ತನಕ bye bye, take care, bye.